ಏನು ನಿನ್ನೆಯ ದಿನ ದೊಡ್ಡಬಳ್ಳಾಪುರ ನಗರದಾದ್ಯಂತ ಸಂಘ ಪರಿವಾರದ ಸಂಘಟನೆಗಳು ಶೋಭಾಯಾತ್ರೆಯನ್ನು ಹಮ್ಮಿಕೊಂಡಿದ್ವು. ಅದಕ್ಕೆ ನಮ್ಮದೇನೂ ವಿರೋಧ ಇಲ್ಲ. ಕಾರಣವಾದರೂ ಇಷ್ಟೇ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದಂಥ ಸಂವಿಧಾನದಲ್ಲಿ ಸರ್ವರಿಗೂ ಅವರವ್ರದ್ದೇ ಆದಂಥ ಧರ್ಮ, ಅವರವ್ರದ್ದೇ ಆದಂಥ ಎಲ್ಲ ವಾಕ್ ಸ್ವಾತಂತ್ರ್ಯ ಇರ್ಬೋದು, ಎಲ್ಲ ರೀತಿಯ ಸ್ವಾತಂತ್ರ್ಯಗಳು, ಹಕ್ಕು ಬಾಧ್ಯತೆಗಳನ್ನು ಸಂವಿಧಾನದಲ್ಲಿ ಕೊಟ್ಟಿರೋದ್ರಿಂದ ಅವರು ಆಚರಿಸ್ಕೊಳ್ಳಿ, ನಮ್ಮದು ಯಾವುದೇ ತಂಟೆ ತಕರಾರು ಇಲ್ಲ. ಆ ಶೋಭಾಯಾತ್ರೆಯಲ್ಲಿ ಏನು ಶ್ರೀರಾಮರ ವಿಗ್ರಹದ ರಾಮನ ಶೋಭಾಯಾತ್ರೆ ಅಂತ ಹೇಳಿ ಮಾಡಿದ್ರು, ಅದರಲ್ಲಿ ಸಹಜವಾಗಿ ರಾಮನ ವಿಗ್ರಹ, ರಾಮನ ಪ್ರತಿಮೆ ದೊಡ್ಡದಾಗೇ ಇರ್ತದೆ, ಒಪ್ಕೊತೀವಿ. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಶಿವ ಆಗ್ಬೋದು, ಇಲ್ಲ ಆಂಜನೇಯ ಆಗ್ಬೋದು, ಅವ್ರದ್ದು ಪ್ರತಿಮೆಗಳು ಜೊತೆಲಿ ಇಟ್ಟಿದ್ದಾರೆ, ಇಟ್ಕೊಳ್ಳಿ, ಅದಕ್ಕೂ ಸಂತೋಷನೇ. ಅದ್ರ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೇರಿಸ್ಕೊಂಡಿದ್ದಾರೆ ಇತ್ತೀಚೆಗೆ. ಹಿಂದಿನಿಂದ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾಗಪುರದ ಅವ್ರ ಹೆಡ್ ಆಫೀಸು ಏನು ಆರ್ ಎಸ್ ಎಸ್ನ ಹೆಡ್ ಆಫೀಸ್ನಲ್ಲಿ ಇವತ್ತಿನವರೆಗೂ ಅವ್ರದ್ದೊಂದು ಫೋಟೋ ಇಲ್ಲ. ಆದರೆ ಈಗ ಅವ್ರಿಗೆ ಇದ್ದಕ್ಕಿದ್ದಂಗೆ ಅಂಬೇಡ್ಕರ್ ಅವರ ಬಗ್ಗೆ ಜ್ಞಾನೋದಯ ಆಗಿದೆ. ಈಗ ರಾಮ ಮಂದಿರದ ಇಶ್ಯೂ ಹೋದ್ಮೇಲೆ ಈಗ ಅಂಬೇಡ್ಕರ್ನ ತಗೊಂಡವ್ರೆ, ಅಂಬೇಡ್ಕರ್ನ ಮುಂದೆ ಇಟ್ಕೊಂಡು ವೋಟ್ ಬ್ಯಾಂಕ್ ಗಳಿಸೋದಕ್ಕೆ, ಅದು ಅವರ ಸ್ವಾತಂತ್ರ್ಯ, ಅದಕ್ಕೂ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಇಲ್ಲಿ ತಾವು ನೋಡಿ ಗಮನಿಸಿ, ಮೂರು ದೇವರ ವಿಗ್ರಹಗಳು ಅತ್ಯಂತ ದೊಡ್ಡದಾಗಿದ್ದಾವೆ, ಅಂಬೇಡ್ಕರ್ ವಿಗ್ರಹ ಸಣ್ಣದಾಗಿದೆ. ನಮಗೆ ಏನು ನಮ್ಮ ಅಪ್ರೆಸ್ಡ್ ಪೀಪಲ್ ನಾವಿದ್ದೀವಿ, ನಮಗೆ ಅವರು ದೇವರೇ, ಬೇರೆ ದೇವರುಗಳಿಗಿಂತ ಅವರು ದೇವರು ನಮಗೆ. ನಾವು ದೇವರು ಅಂತ ನಾವು ಅವ್ರನ್ನ ಪೂಜೆ ಮಾಡ್ತೀವಿ. ಇವತ್ತಿನ ದಿನ ಬರೀ ಭಾರತ ದೇಶದಲ್ಲೆಲ್ಲ, ಪ್ರಪಂಚದಲ್ಲಿ ಮತ್ತು ಭಾರತ ದೇಶದ ಪ್ರತಿ ಹಳ್ಳಿ ಹಳ್ಳಿನಲ್ಲೂ ಅವ್ರನ್ನ ಸ್ಮರಣೆ ಮಾಡಿಕೊಂಡು ಅವ್ರನ್ನ ಪೂಜೆ ಮಾಡ್ತಾರೆ, ದೇವ್ರ ಥರನೇ ಪೂಜೆ ಮಾಡ್ತಾರೆ. ಕರ್ಪೂರ ಹಚ್ಚಿ, ಊದ್ಬತ್ತಿ ಹಚ್ಚಿ, ಏನು ಹಣ್ಣು ಕಾಯಿ ಹೊಡೆದು ಪೂಜೆನೇ ಮಾಡ್ತಾರೆ. ನಮ್ಗೆ ಅವ್ರ ದೇವರೇ. ಆದರೆ ಆ ದೇವರನ್ನು ಇವರು ಮತಕ್ಕೋಸ್ಕರ ಅವ್ರನ್ನ ಉಪಯೋಗಿಸ್ಕೊಳ್ಳೋದು ಉಪಯೋಗಿಸ್ಕೊಳ್ಳಿ, ಆದರೆ ಈ ಕೀಳು ಮಟ್ಟದ ಇದು ಮಾಡಬಾರ್ದು. ಅವರ ಪ್ರತಿಮೆ ಸಣ್ಣದು. ಇಲ್ಲಿ ನೋಡಿ, ಎಲ್ಲ ಪ್ರತಿಮೆಗಳಿಗೂ ಹಾರ ಹಾಕಿದ್ದಾರೆ, ಆ ಪ್ರತಿಮೆಗೆ ಹಾರನೇ ಇಲ್ಲ. ಹಲೋ, ಇವತ್ತು ಅವ್ರ ಜಯಂತಿ, ಅದು ಬಿಸಿಲು ಏನು ಮೂವತ್ತೆಂಟು ನಲವತ್ತು ಡಿಗ್ರಿ ಸೆಲ್ಸಿಯಸ್ ಬಿಸಿಲಲ್ಲಿ ಈ ಥರ ಒಣಗಿಸ್ತಾವ್ರೆ ಅಂಬೇಡ್ಕರ್ ಅವ್ರನ್ನ. ಇದು ನಾವು ಅತ್ಯಂತ ಖಂಡನೀಯವಾಗಿ ಖಂಡಿಸ್ತಾ ಇದ್ದೀವಿ. ಇನ್ನೊಂದು, ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇವತ್ತು ಅವರು ಸರ್ಕಾರದ ವೇದಿಕೆ ಕಾರ್ಯಕ್ರಮವನ್ನು ಬಹಿಷ್ಕರಿಸ್ತಾ ಇದ್ದೀವಿ. ಕಾರಣವಾದರೂ ಇಷ್ಟೇ, ಹಿಂದಿನಿಂದನೂ ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತಿನ ದಿನ ಏಪ್ರಿಲ್ ಹದಿನಾಲ್ಕು ಸಾರ್ವತ್ರಿಕ ರಜೆಯನ್ನು ಘೋಷಣೆ ಮಾಡಿದೆ. ಸಾರ್ವತ್ರಿಕ ರಜೆ ಪಾಲಿಸ್ಕೊಂಡು ಬರ್ತಾ ಇದ್ದೀವಿ. ಈ ವರ್ಷದಿಂದ ಕೇಂದ್ರ ಸರ್ಕಾರವೂ ಸಹ ಸಾರ್ವತ್ರಿಕ ರಜೆ ಜೊತೆಗೆ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆ್ಯಕ್ಟ್ ಪ್ರಕಾರವೂ ರಜೆ ಘೋಷಣೆ ಮಾಡಿದೆ. ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆ್ಯಕ್ಟ್ ಅಂದರೆ ಯಾವುದೇ ಅರೆ ಸರ್ಕಾರಿ, ಖಾಸಗಿ ಯಾವುದೇ ಇವನು ಕೆಲಸ ಮಾಡಬಾರ್ದು. ಆದರೆ ನಮ್ಮ ಬಾಶೆಟ್ಟಹಳ್ಳಿ ಇಂಡಸ್ಟ್ರಿಯಲ್ ಪ್ರದೇಶ ಮತ್ತು ಅಪರಲ್ ಪಾರ್ಕಲ್ಲಿ ಗಾರ್ಮೆಂಟ್ಸ್ ಆಗಲಿ ಫ್ಯಾಕ್ಟ್ರಿಗಳಾಗಲಿ ಮುಚ್ಚಿಲ್ಲ. ನಮ್ಮ ಮುಖಂಡರಾದಂಥ ನಾಗೇಶ್ ಅವರು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದರು, ಅವರು ಕ್ರಮ ಜರುಗಿಸಿಲ್ಲ. ಇದಕ್ಕೆ ವಿರುದ್ಧವಾಗಿ ಅದನ್ನು ಪ್ರತಿಭಟನೆ ಮಾಡೋದಕ್ಕೋಸ್ಕರ ಸಾಂಕೇತಿಕವಾಗಿ ನಾವು ಇವತ್ತು ಸರ್ಕಾರಿ ಕಾರ್ಯಕ್ರಮವನ್ನು ಹಳೆ ಬಸ್ ಸ್ಟ್ಯಾಂಡ್ ಸರ್ಕಲಲ್ಲಿ ನಡೀತಕ್ಕಂಥ ಕಾರ್ಯಕ್ರಮವನ್ನು ನಾವು ಕಾಂಗ್ರೆಸ್ನವರು ಬಹಿಷ್ಕರಿಸ್ತಾ ಇದ್ದೀವಿ. ದಯಮಾಡಿ ನಾವು ತಾವು ಮಾಧ್ಯಮ ಮಿತ್ರರು ಇದನ್ನು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಈ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಅಂಬೇಡ್ಕರ್ಗೆ ಅವಮಾನ ಮಾಡ್ತಕ್ಕಂಥ ಪ್ರಕ್ರಿಯೆಗಳು ನಡಿಬಾರ್ದು. ಏನು ಆ ಸಂಘಟಕರಿದ್ದಾರೆ, ಶೋಭಾಯಾತ್ರೆ ಸಂಘಟಕರು, ಅವರು ಬೇಷರತ್ತಾಗಿ ಕ್ಷಮೆಯಾಚಿಸಬೇಕು ಅಂತ ಹೇಳಿ ನಾವು ಡಿಮ್ಯಾಂಡ್ ಮಾಡ್ತಾಯಿದ್ದೀವಿ ಈ ಈ ಸಂದರ್ಭದಲ್ಲಿ.